NCIB times ಮೀಡಿಯಾಗೆ ಸ್ವಾಗತ. ದುಬೈನಲ್ಲಿ ಕೆಲಸ ಮಾಡ್ತಿದ್ದ ಯುವಕ ಬೆಂಗಳೂರಿನಲ್ಲಿ ಕಿಡ್ನ್ಯಾಪ್, 2 ಕೋಟಿಗೆ ಬೇಡಿಕೆ. ಇವಳು ಮಾಜಿ ಪ್ರೇಯಸಿನ. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಮಹಿಮಾ ಲಾರೆನ್ಸ್ನ ಮಾಜಿ ಪ್ರಿಯತಮೆ ಆಗಿದ್ದಾಳೆ. ಮಹಿಮಾ ಮತ್ತು ಸುರೇಶ್ ಇಬ್ಬರೂ ಸೇರಿ ಲಾರೆನ್ಸ್ನನ್ನ ಕಿಡ್ನಾಪ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರು ಅಂತ ಹೇಳಲಾಗಿದೆ. ದುಬೈನಲ್ಲಿ ಕೆಲಸ ಮಾಡುವಂಥ ಲಾರೆನ್ಸ್ ಅನ್ನುವಂಥ ಯುವಕನನ್ನ ಬೆಂಗಳೂರಿನಲ್ಲಿ ಕಿಡ್ನಾಪ್ ಮಾಡಿದ್ರು ಅನ್ನುವಂಥ ಆರೋಪ ಕೇಳಿಬಂದಿದೆ. ಪ್ರೀತಿಸಿದವಳೇ ಯುವಕನಿಗೆ ಖೆಡ್ಡಾ ತೋಡಿದ್ದಳು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಮಾಜಿ ಪ್ರಿಯತಮೆಯನ್ನೇ ಮಹಿಮಾ ಅನ್ನುವಂಥ ಯುವತಿ ಕಿಡ್ನಾಪ್ ಮಾಡಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ಲು ಅನ್ನುವಂಥ ಆರೋಪ ಕೂಡ ಕೇಳಿಬಂದಿರುವಂಥದ್ದು. ಬೆಂಗಳೂರು ನಗರ ಪಬ್ನಲ್ಲಿ ಯುವಕನೊಬ್ಬನನ್ನ ಹೊರಗೆ ಕರೆಸಿ ಕಿಡ್ನಾಪ್ ಮಾಡಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಕಿಡ್ನಾಪ್ ಮಾಡಿ ಅಪಾರ್ಟ್ಮೆಂಟ್ನಲ್ಲಿ ಕೂಡಿ ಹಾಕಿ ಜೊತೆಗೆ ಆ ಗ್ಯಾಂಗ್ 2.5 ಕೋಟಿ ರೂಪಾಯಿಗೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಹೇಳಲಾಗಿದೆ. ದುಬೈನಲ್ಲಿ ಕೆಲಸ ಮಾಡುವಂಥ ಲಾರೆನ್ಸ್ ಅನ್ನುವಂಥ ಯುವಕನನ್ನ ಆತನ ಮಾಜಿ ಪ್ರಿಯತಮೆಯೇ ಕಿಡ್ನಾಪ್ ಮಾಡಿಸಿದ್ದಳು ಅಂತಲೂ ಹೇಳಲಾಗ್ತಾ ಇರುವಂಥದ್ದು. ಲಾರೆನ್ಸ್ ಅನ್ನುವಂಥ ವ್ಯಕ್ತಿ ಜುಲೈ 15ರಂದು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದಂತೆ. ಲಾರೆನ್ಸ್ ಸ್ನೇಹಿತೆಯು ಕರೆ ಮಾಡಿ ಹೋಟೆಲ್ನಿಂದ ಹೊರಗಡೆ ಕರೆದಿದ್ದಾಳೆ. ಹೊರಗೆ ಬಂದ ಕೂಡಲೇ ಕಾರಿನಲ್ಲಿ ಮೂವರು ದುಷ್ಕರ್ಮಿಗಳು ಲಾರೆನ್ಸ್ನನ್ನ ಕಿಡ್ನಾಪ್ ಮಾಡಿ ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಕೂಡಿ ಹಾಕಿದ್ಲು ಅಂತ ತಿಳಿದು ಬಂದಿದೆ. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಮಹಿಮಾ ಲಾರೆನ್ಸ್ನ ಮಾಜಿ ಪ್ರಿಯತಮೆ. ಮಹಿಮಾ ಮತ್ತು ಸುರೇಶ್ ಇಬ್ಬರೂ ಸೇರಿ ಲಾರೆನ್ಸ್ನನ್ನ ಕಿಡ್ನಾಪ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರು. ಪೋಕರ್ ಗೇಮ್ ಆಡೋದಕ್ಕೆ ಇಂದಿರಾನಗರ ಪಬ್ಗೆ ಹೋಗಿದ್ದ ಲಾರೆನ್ಸ್ನನ್ನ ಹೊರಗಡೆ ಬಂದು ಭೇಟಿ ಮಾಡೋದಕ್ಕೆ ಮಹಿಮಾ ಕರೆ ಮಾಡಿ ಹೇಳ್ತಾಳೆ. ಹೋಟೆಲ್ನಿಂದ ಹೊರಗಡೆ ಬಂದಂಥ ಲಾರೆನ್ಸ್ನನ್ನ ಕಿಡ್ನಾಪ್ ಮಾಡಿ ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಕೂಡಿ ಹಾಕಿದ್ಲು. ಅಷ್ಟೇ ಅಲ್ಲದೆ 2.5 ಕೋಟಿ ರೂಪಾಯಿ ಕೊಡುವಂತೆ ಬೇಡಿಕೆಯನ್ನ ಇಟ್ಟು ಹಲ್ಲೆ ಮಾಡಿ ಆತನಿಗೆ ಕಿರುಕುಳವನ್ನ ಕೂಡ ಕೊಟ್ಟಿದ್ಲಂತೆ. ಕಳೆದ ಜುಲೈ 22ರಂದು ಕಿಡ್ನಾಪರ್ಸ್ಗಳು ಬಾಗಿಲು ಹಾಕಿಕೊಂಡು ಹೋದ ನಂತರ ಲಾರೆನ್ಸ್ ಜೋರಾಗಿ ಕೂಗಿಕೊಂಡಿದ್ದಾನೆ. ಲಾರೆನ್ಸ್ನ ಕೂಗು ಅಕ್ಕಪಕ್ಕದ ಮನೆಯವರಿಗೆ ಕೇಳಿಸಿ ಹೊರಗಡೆ ಬಂದು ವಿಚಾರಣೆ ಮಾಡಿದ್ರು. ಬಳಿಕ ಸ್ಥಳೀಯರ ಸಹಾಯದಿಂದ ಆಕೆಯ ತಂಗಿಯನ್ನ ಸಂಪರ್ಕ ಮಾಡಿದ್ದಾನೆ. ತಂಗಿಯೇ ಅಪಹರಣದ ವಿಷಯವನ್ನ ಪೊಲೀಸರಿಗೆ ಮುಟ್ಟಿಸಿದ್ದಾಳೆ. ಪೊಲೀಸರು ಕಾಲ್ ಲೊಕೇಶನ್ ಹುಡುಕಿ ಹೋಗಿ ನೋಡಿದಾಗ ಕಾರಿನಲ್ಲಿ ಯಶವಂತಪುರ ಬಳಿಯಲ್ಲಿ ಲಾರೆನ್ಸ್ನನ್ನ ಇಳಿಸಿ ಆರೋಪಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಸದ್ಯ ನಾಲ್ವರು ಆರೋಪಿಗಳ ಬಂಧನ ಕೂಡ ಆಗಿರುವಂಥದ್ದು. ಪ್ರಮುಖ ಆರೋಪಿ ಮಹಿಮಾ, ಸುರೇಶ್ ಸೇರಿದಂತೆ ಇನ್ನು ನಾಲ್ವರನ್ನ ಹಿಡಿಯೋದಕ್ಕೆ ಪೊಲೀಸರು ತೀವ್ರ ಹುಡುಕಾಟವನ್ನ ನಡೆಸಿದ್ದಾರೆ. ಒಟ್ಟಾರೆಯಾಗಿ ನೋಡೋದಾದರೆ ಇಂತಹ ಕಿಡ್ನಾಪ್ ಪ್ರಕರಣಗಳು ಜೊತೆಗೆ ಬೆದರಿಕೆಯ ಕರೆಗಳು ಕೂಡ ದಿನದಿಂದ ದಿನಕ್ಕೆ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಯಾರನ್ನೇ ನಂಬುವ ಮೊದಲು ಒಮ್ಮೆ ಆಲೋಚನೆ ಮಾಡಿ ನೋಡಬೇಕಾಗತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ NCIB times media ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.